ನಾಲ್ನೂರು ವರ್ಷಗಳ ಇತಿಹಾಸ ಪ್ರಸಿದ್ಧ ಮುಲ್ಕಿ ಸೀಮೆಯ ಅರಸು ಕಂಬಳಕ್ಕೆ ಭರದ ಸಿದ್ಧತೆ ನಡೆಯುತ್ತಿದೆ. Kambala ನಾಳೆ ಅಂದರೆ ಡಿಸೆಂಬರ್ ಇಪ್ಪತ್ತ ಎರಡರಂದು ನಡೆಯಲಿದ್ದು, ಯಾವ ರೀತಿಯಾಗಿ ಕಂಬಳಕ್ಕೆ ಸಕಲ ಸಿದ್ಧತೆ ನಡೆಯುತ್ತಿದೆ ಎಂಬುದರ ಬಗ್ಗೆ ಮುಲ್ಕಿ ಸೀಮೆಯ ಅರಸರಾದ ದುಗ್ಗಣ್ಣ ಸಾವಂತರು, Kambala ಸಮಿತಿಯ ಅಧ್ಯಕ್ಷ ಕಿರಣ್ ಶೆಟ್ಟಿ ಕೊಲ್ನಾಡುಗುತ್ತು, ಮುಲ್ಕಿ ಅರಮನೆಯ ಗೌತಮ್ ಜೈನ್ ಹಾಗೂ ಮೋಹನ್ ಕೋಟ್ಯಾನ್ ಮಾತನಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ Kambala ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಶ್ಯಾಮ್ ಪ್ರಸಾದ್ ಪಡುಪಣಂಬೂರು, ಉಪಾಧ್ಯಕ್ಷರಾದ ಕಿಶೋರ್ ಶೆಟ್ಟಿ ದೆಪ್ಪುಣೆ ಗುತ್ತು, ದಿನೇಶ್ ಸುವರ್ಣ ಬೆಳ್ಳಾಯೂರು ಉಪಸ್ಥಿತರಿದ್ದರು.
ಅಂದರೆ ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕಿನಂದು ವಿಜೃಂಭಣೆಯಿಂದ ನಡೀಲಿಕ್ಕಿದೆ. ಇದರ ಪ್ರಕ್ರಿಯೆ ಸುಮಾರು ಮೂರು ತಿಂಗಳ ಹಿಂದೆಯೇ ಪ್ರಾರಂಭವಾಗ್ತದೆ. ಸುಮಾರು ಆಗಸ್ಟ್ ತಿಂಗಳ ಈ ವರ್ಷ ಆಗಸ್ಟ್ ತಿಂಗಳ ಹದಿನಾರರಂದು ನಮ್ಮ ರಾಜಪುರೋಹಿತರು ಪರವಾಗಿ ಗೌರಿ ದೇವಸ್ಥಾನದ ಪುರೋಹಿತರು ಅರಸರ ತಾಲಾಬರಕ್ಕೆ ಅನುಗುಣವಾಗಿ ದಿನವನ್ನು ನಿಗದಿ ಮಾಡ್ತಾರೆ. ಅಂದಿನಿಂದ ಪ್ರಾರಂಭವಾದಂತಿರತಕ್ಕಂತಹ ಪ್ರಕ್ರಿಯೆಗಳು ನಾಳೆ Kambala ಪ್ರಾರಂಭ ಕಂಬಳದ ತನಕ ಮುಂದುವರಿತಾ ಇರ್ತದೆ. ಇವತ್ತು ನಾಳೆಯ ಪೂರ್ವ ತಯಾರಿ ಭರದಿಂದ ಸಾಗ್ತಾ ಇದೆ. ಊರ ಪರ ಊರಿನ ಎಲ್ಲ ಮನೆಗಳಲ್ಲೂ ಕೂಡ ನೆಂಟರಿಷ್ಟರು ಬರ್ತಾ ಇದ್ದಾರೆ. ನಮ್ಮ ಬಾಕಿಮಾರು ಗದ್ದೆಯಲ್ಲಿ ಸಂತೆಗಳ ಸಂತೆಗಳು ಈಗಾಗಲೇ ಸಾಕಷ್ಟು ಬಂದಿದೆ. ನಾಳೆಯ ದಿವಸ ಸುಮಾರು ಹತ್ತು ಗಂಟೆಗೆ ಪ್ರಾರಂಭವಾಗಿರತಕ್ಕಂಥ ಪ್ರಾರಂಭವಾಗುವಂತಹ ಅರಸರ ಪೀಠಾರೋಹಣದ ನಂತರ ಪ್ರಾರಂಭವಾಗುವಂತಹ ಈ Kambala ಮುಕ್ತಾಯದ ತನಕ, ಮರುದಿವಸ ಮುಕ್ತಾಯದ ತನಕ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ನಡೀತಿದೆ. ಊರಿನ ಜನರ ಸಹಕಾರ, Kambala ಸಮಿತಿಯ ಸಹಕಾರ ಎಲ್ಲದರ ಜೊತೆಗೆ ಒಳ್ಳೆಯ ರೀತಿಯ ಸಹಕಾರದೊಂದಿಗೆ ಕಾರ್ಯಕ್ರಮ ಯಶಸ್ವಿಯಾಗಲಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥಿಸ್ತೇನೆ. ನಿಮ್ಮೆಲ್ಲರ ಜನರ ಸಹಕಾರ ನಮಗಿದೆ ಎಂಬುದನ್ನು ನಾನು ಈ ಸಂದರ್ಭದಲ್ಲಿ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಮುಲ್ಕಿ ಸೀಮೆದ ಅರಸು Kambala ಬಾರಿ ಪುರಾತನವಾಯಿನ Kambala, ನಮ್ಮ ಇತಿಹಾಸ ಪ್ರಸಿದ್ಧ Kambala. ಮೂಲು ಒಂಜಿ Kambala ಆಪಿನ ಬಣ್ಣಂಡ ನಮ್ಮ ಇಡೀ ಊರುಗೆ ಒಂಜಿ ಬಾರಿ ಒಂಜಿ ಗೌಜಿದ ವಿಷಯ. ಅಂಚೆ ಒಂದೊಂಜಿ ಮಾಗನದ Kambala ಅರಸುಲ್ನ ನೇತೃತ್ವಡು ಒಂದು ಅಂಚೆನೆ ಎಂಕಲ್ನ ಸಮಿತಿದ ಮುಖಾಂತರ ಬಾರಿ ಪೊರ್ಲುಡು ಸುಮಾರು ವರ್ಷ ಕಾಲಡ್ದಿಂಚಿ ನಡ್ತೊಂದು ಬರ್ತಿಂದ Kambala. ನೆಕ್ ಮಸ್ತ್ ಗುತ್ತುಲು ಬಾವಲು ನೆಕ್ ಸಂಬಂಧಪಟ್ಟಿನಂಚಿನ ಗುತ್ತುಲು ಬಾವಲು ಮಾತ ಒಟ್ಟಿಗೆ ಸೇರ್ದು ಗುತ್ತುದಾಕುಲು ಮಾತ ಬಾವದಾಕುಲು ಸೇರ್ದು ಅರಸುಲ್ನ ಒಟ್ಟಿಗೆ ಯಾರನ್ನ ಮುಂದಾಲತ್ತೋಡು ಈ ಕಂಬಳನ್ನು ಮಲ್ಪ ಒಂದುಲ್ಲ. ಬಪ್ಪನಾಡ್ದ ಜಾತ್ರೆ ಹಿಡ್ದು ಬಕ್ಕ ಒಂಜಿ ಗೌಜಿದ ಒಂಜಿ ವಿಷಯ ಬಣ್ಣ ನಮ್ಮ ಮುಲ್ಕಿದ Kambala. ನೆಕ್ ಮಸ್ತ್ ಜನ ಬಿನ್ನೇರ್ನಕುಲು ಮಾತ ಇಲ್ಲಡು ಸುತ್ತಮುತ್ತ ಮಾತೆರ್ನ ಇಲ್ಲಡು ಒಂಜಿ ಬಿನ್ನೇರ್ನಕುಲು ಬತ್ತದ್ದು ಒಂದೊಂಜಿ ನಮ್ಮ ಜಾತ್ರೆದ ಲಕ ನೆಟೆ ಮಾತೆರ್ಲ ಬರ್ಪೇರು. ಅಂಚೆನೆ ನಮ್ಮ ಕೃಷಿಗೆ ಸಂಬಂಧಪಟ್ಟಿನ ಪರಿಕರలు ಮಾತ ನೆಟೆ ಮಸ್ತ್ ನೆಟೆ ಸಂತೆಲು ಮಾತ ಬರ್ಪುಂಡು. ಅವು ಬಾರಿ ಒಂಜಿ ಪುರಾತನ ನೆಡ್ದು ಇತಿಹಾಸ ಇತ್ತಿನ ಅಂಚಿನ.
ಇತಿಹಾಸ ಪ್ರಸಿದ್ಧ ಮುಲ್ಕಿ ಸೀಮೆ ಅರಸು Kambala ಇದೇ ಬರುವ ಇಪ್ಪತ್ತೆರಡು ಅಂದರೆ ನಾಳೆ ನಡೀಲಿಕ್ಕಿದೆ. ಅದರ ಪೂರ್ವ ತಯಾರಿಯಾಗಿ ಬಹಳ ಬಹಳ ಭರದಿಂದ ಸಿದ್ಧತೆಗಳು ನಡೀತಾ ಇದೆ. ಈಗಾಗಲೇ ನಮ್ಮ ಮುಲ್ಕಿ ಸೀಮೆ ಅರಸು ಕಂಬಳಕ್ಕೆ ಜಾತ್ರಾ ಮೆರುಗನ್ನು ನಮ್ಮ ಎಲ್ಲ ಸ್ಟಾಲ್ಗಳು ಕೊಡ್ತಾ ಇದೆ. ಈಗಾಗಲೇ ತುಂಬ ಸ್ಟಾಲ್ಗಳು ಆಲ್ರೆಡಿ ಬಂದಾಗಿದೆ. ನಮ್ಮ ಧಾರ್ಮಿಕ ವಿಧಿವಿಧಾನಗಳು ಕೂಡ ಈಗಾಗಲೇ ಪ್ರಾರಂಭಗೊಂಡಿದೆ. ಈಗಾಗಲೇ ಒಂದು ಸಮುದಾಯದಿಂದ ಡೋಲು ಸೇವೆ, ಡೋಲಿನ ಸೇವೆ ಈಗಾಗಲೇ ನಡೀತಾ ಇದೆ. ಅತ್ಯಂತ ಭರದಿಂದ ನಮ್ಮ ಮುಲ್ಕಿ ಸೀಮೆ ಅರಸು ಕಂಬಳ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಾನೆಲ್ಲರೂ ನಮ್ಮೆಲ್ಲ kambala ಅಭಿಮಾನಿಗಳು, ನಮ್ಮ ಎಲ್ಲ ಅರಮನೆ ಅಭಿಮಾನಿಗಳು, ನಾನು ಈ ಮೂಲಕ ನಾನು ನಮ್ಮ ಅರಸು ಕಂಬಳಕ್ಕೆ ಪ್ರೀತಿಯಿಂದ ಬಹಳ ಗೌರವದಿಂದ ಸ್ವಾಗತಿಸ್ತಾ ಇದ್ದೇನೆ. ಎಲ್ಲರೂ ಕೂಡ ನಾಳೆ ಇದೇ ನಾಳೆ ಬರುವಂತಹ ಮುಲ್ಕಿ ಸೀಮೆ ಅರಸು ಕಂಬಳಕ್ಕೆ ಎಲ್ಲರೂ ಕೂಡ ಬರಬೇಕು, ನಮ್ಮ ಕಂಬಳವನ್ನು ಯಶಸ್ವಿಗೊಳಿಸಬೇಕು ಅಂತ ನಾನು ಈ ಮೂರ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.
ಅಂದರೆ ಡಿಸೆಂಬರ್.